Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏನು ಹೇಳ್ತೀರಿ?
ನೋವಾಗುತ್ತೆ, ಏನು ಹೇಳಂಗಿಲ್ಲ. ಈ ಗಾಜನೂರು ಊರೇ ಅಂಥದ್ದು ಊರು. ಯಾಕಂದರೆ ಇಲ್ಲಿ ಬಂದಾಗೆಲ್ಲ ನಮ್ಮ ಜೊತೆಯಲ್ಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾಯಿದ್ವು. ಆವಾಗ ನಮ್ಮ ಅತ್ತೆಯವರು ನಾಗತ್ತೆ ಆಮೇಲೆ ಅವ್ವ ಇಬ್ಬರು ಬರೋರು. ನಾವೆಲ್ಲ ಮಡ್ರಾಸೇ ಇದ್ದಿದ್ದಲ್ಲ ಜೊತೆಯಲ್ಲಿ. ಇಲ್ಲಿಗೆ ಬಂದು ನಮ್ಮ ಜೊತೇಲಿ ಹಾಲಿಡೇ ಸ್ಪೆಂಡ್ ಮಾಡಿ ತಿರ್ಗಾ ವಾಪಸ್ಸು ಅವ್ರು ನಮ್ಮ ಜೊತೆಲೇ ಬರೋರು. ಅಪ್ಪಾಜಿ ಹೇಳೋರು, ಅಲ್ಲಿ ಹೋಗಬೇಕು, ಅವರು ಹಾಲಿಡೇ ಮುಗೀತಿದ್ದಂಗೆ ಜೊತೇಲಿ ಬಂದ್ಬಿಡ್ಬೇಕು. ಅಂದರೆ ಅಪ್ಪಾಜಿಗೆ ಇಬ್ಬರು ಇರಬೇಕು, ಯಾರು ಅವ್ವ ಮತ್ತು ಅತ್ತೆ ಯಾವಾಗಲೂ ಅಲ್ಲಿರಬೇಕು. ಅಷ್ಟೊಂದು ಪ್ರೀತಿ ಅವ್ರು ಕಂಡ್ರೆ ನಮಗೂ. ಅದೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ತಾಯ್ದಿರು ಒಬ್ಬರೇ ಅಲ್ಲ, ಸಿಕ್ಕಾಪಟ್ಟೆ ತಾಯ್ದಿರಿದ್ದಾರೆ. ಆದರೆ ಒಂದು ನನ್ನ ಸ್ವಂತ ಅಮ್ಮ ಆದರೆ ಜೊತೇಲಿ ನಾಗತ್ತೆ ಇನ್ನೊಂದು ತಾಯಿ ಥರ, ಆಮೇಲೆ ಅವ್ವ ಇನ್ನೊಂದು ತಾಯಿ ಥರ, ಆಮೇಲೆ ಗೀತಾ ಅಂತ ಒಬ್ಬರಿದ್ದಾರೆ ನಮ್ಮ ಇನ್ನೊಬ್ಬರು ಅತ್ತೆ ಮಗಳು, ಅವರು ಅಷ್ಟೇ ನನಗಿಂತ ದೊಡ್ಡವರು, ಅವರು ಅಷ್ಟೇ ನನಗೆ ಇನ್ನೊಬ್ಬ ತಾಯಿ ಥರ. ಯಾಕಂದರೆ ಯಾವಾಗಲೂ ನನಗೆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಜೊತೆಲಿ. ಸೊ ಅದಕ್ಕೆ ಹೇಳ್ತಿರ್ತೀವಿ ಯಾವಾಗಲೂ ನನಗೆ ತುಂಬ ಜನ ತಾಯ್ದಿರಿದ್ದಾರೆ ಅಂತ.
ಮಡ್ರಾಸಲ್ಲಿ ನಿಮ್ಮೆಲ್ಲ ಎತ್ತಿ ಎತ್ತಿ ಆಡಿದ
ಯಾವಾಗಲೂ ಅಷ್ಟೇ. ಆಮೇಲೆ ಅವರು ಕಾಲೇಜ್ಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಕ್ಕೆ ಬಂದರೆ ಕೀ ಕೊಟ್ಬಿಡೋರು. ಏನು ನೀ ಕೇಳಬೇಕಾಗಂತ ತಗೋ ಅಂತ. ಇಲ್ಲ ಇಲ್ಲ ಅಮ್ಮ, ಇಲ್ಲ ಅತ್ತೆ, ಹಂಗೆಲ್ಲ ಆಗಲ್ಲ, ನೀವೇ ಕೊಡಬೇಕಷ್ಟೇ. ಮೊದಲಿಂದ ಅಮ್ಮ ಅಪ್ಪಾಜಿ ಇಬ್ಬರು ನಿಮ್ಮ ಕೈಲೇ ಅದು ಜವಾಬ್ದಾರಿ ವಹಿಸಿರ್ಬೇಕಾದ್ರೆ ನಾನು ತಗೊಳ್ಳೋದಲ್ಲ. ಅದು ಅವ್ರಿಗೇನಂದರೆ ಅಪ್ಪಾಜಿ ಅಲ್ವಾ, ಅಪ್ಪಾಜಿ ಮಗ ಅಲ್ವಾ ಅಂತ. ಇಲ್ಲ, ಆ ಥರ ಇಲ್ಲ, ಯಾವಲ್ಲ ಅವರು ಹೆಂಗೆ ಹೇಳ್ತಾರೆ ಅದು. ಯಾಕೆ ನಾವು ಅಪ್ಪಾಜಿ ಮಕ್ಕಳಾಗಿದ್ದರಿಂದ ನಮ್ಗೆ ಆ ಗುಣ ಯಾವಾಗಲೂ ಅಷ್ಟೇ. ಅಂದರೆ ಮರ್ಯಾದೆ ಆಗಲಿ ಆ ವಿಷಯದಲ್ಲಾಗಲಿ.
ಸ್ವಲ್ಪ ದಿನಗಳ ಹಿಂದೆ ಬಂದಿದ್ದೀರ,
ಆಮೇಲೆ
ಬಂದು ಹೋಗಿ
ಮಾತಾಡಿಸ್ಕೊಂಡು ಹೋಗಿದ್ದೀರಿ.
ಸ್ವಲ್ಪ ದಿನ ಆ್ಯಕ್ಚುಲಿ ಲಾಸ್ಟ್ ಒಂದು 2 ವೀಕ್ಸಿಂದ ಲಕ್ಕಿಗೆ ಫೋನ್ ಮಾಡ್ತಾಯಿದ್ದೆ ಲಕ್ಷ್ಮಣ್ಗೆ, ಈ ಥರ ಬರಬೇಕು ಲಕ್ಕಿ ಬರ್ತೀನಿ. ಆಮೇಲೆ ನೆನ್ನೆ ನಾ ಇರಲಿಲ್ಲ, ಗೋವಾಗೆ ಹೊಂಟೋಗಿದ್ದೆ. ಗೋವಾಗೆ ಹೋಗಿ ಅಲ್ಲಿ ಹೋದ ತಕ್ಷಣ ಲ್ಯಾಂಡ್ ಆಗಿ ಆಮೇಲೆ ನ್ಯೂಸ್ ಬಂತು, ಆಮೇಲೆ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಕೊಂಬಂದ್ಬಿಟ್ಟು. ಏನಂದರೆ ನಮಗೆ ಅದೇ ಒಂದು ಬೇಜಾರು ಏನಂದರೆ, ಅಪ್ಪಾಜಿ ಫ್ಯಾಮ್ಲೀಲಿ ಇದ್ದವ್ರು ಅವರೊಬ್ಬರು,
ಹಿರಿಯ ಕೊಂಡಿ
ಇರಬೇಕು ನಿಮ್ಮ
ಅವರು ಎಲ್ಲದೂ ನೋಡ್ಬಿಟ್ರು. ಆಮೇಲೆ ನೋಡಿ ಕೊನೆವರೆಗೂ ಅವ್ರಿಗೆ ಅಪ್ಪು ಹೋಗಿದ್ದ ವಿಷಯ ಗೊತ್ತಿಲ್ಲ,
ಅವ್ರ ಮಗ.
ಭರತ್.
ಅವ್ರ ಮಗ ಭರತ್ ಅವ್ರು ಹೋದರು, ಅವ್ರಿಗೂ ವಿಷಯ ಗೊತ್ತಿಲ್ಲ. ನೋಡಿ ಎಷ್ಟು ಇದು ಏನು ನೆನೆಸ್ಕೊಂಡ್ರೆ ಒಂಥರ ಮನಸ್ಸು ಕಷ್ಟ.